ಸಮಸ್ತ ಕನಕಪುರ ತಾಲೂಕಿನ ಎಲ್ಲ ನನ್ನ ನೌಕರರ ಬಂಧುಗಳಿಗೆ ಹೊಸ ವರ್ಷದ ಮತ್ತು ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರ್ತೇನೆ. ಕ್ಯಾಲೆಂಡರ್ ಬಿಡುಗಡೆ ಸ್ವಲ್ಪ ವಿಳಂಬ ಆಯಿತು. ನಾವು ಜನವರಿ ಮೊದಲನೇ ವಾರದಲ್ಲೇ ಮಾಡಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದಾಗಿ, ಅಂದರೆ ಕೇಂದ್ರ ಸಂಘದಲ್ಲಿ ಚುನಾವಣೆ ನಡೀತಾ ಇತ್ತು, ಅಧ್ಯಕ್ಷರು ಯಾರು ಅಂತ ಗೊತ್ತಾಗಬೇಕಾಯಿತು. ಆ ನಿಟ್ಟಿನಲ್ಲಿ ಮತ್ತೆ ನಾವು ಮೀಟಿಂಗ್ ಕರೆದು ಕ್ಯಾಲೆಂಡರು ಬಿಡುಗಡೆಗೆ ಒಪ್ಪಿಗೆ ತಗೋಬೇಕಾಯಿತು. ಹಂಗಾಗಿ ವಿಳಂಬ ಆಗಿದೆ. ಅದಕ್ಕಾಗಿ ನಾನು ತಮ್ಮಲ್ಲೆಲ್ಲ ಕ್ಷಮೆ ಕೇಳ್ತೇನೆ. ನಮ್ಮ ಮಾನ್ಯ ಜಿಲ್ಲಾಧ್ಯಕ್ಷ ಹೇಳಿದಂಗೆ ನಮ್ಮ ಸರ್ಕಾರಿ ನೌಕರರಿಗೆ ಒಂದು ತರಬೇತಿಯ ಅವಶ್ಯಕತೆ ಇದೆ. ಅದನ್ನು ಜಿಲ್ಲಾ ತರಬೇತಿ ಸಂಸ್ಥೆ ಮುಖಾಂತರ ನಾನು ಮಾಡಿಸ್ಕೊಡ್ತೀನಿ ಅಂತ ಮಾನ್ಯ ಅಧ್ಯಕ್ಷ, ಜಿಲ್ಲಾಧ್ಯಕ್ಷರು ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಾವೆಲ್ಲರೂ ಒಗ್ಗಟ್ಟಾಗಿ, ಏನು ಮಾನ್ಯ ಜಿಲ್ಲಾಧ್ಯಕ್ಷರು ಏನು ಹೇಳಿದ್ದಾರೆ, ಎಲ್ಲರೂ ಒಗ್ಗಟ್ಟಾಗಿ ನೌಕರರ ಹಿತವನ್ನು ಕಾಪಾಡುವಂಥ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡೋಣ. ಈ ದಿನ ಬಂದು ತಮ್ಮ ತುಂಬ ಏನು ಕೆಲಸದ ಒತ್ತಡದಲ್ಲೂ ಕೂಡ ಬಂದು ನಮ್ಮ ತಾಲೂಕಿನ
ಜೊತೆಗೆ ಏನು ಎಲ್ಲ ಪದಾಧಿಕಾರಿಗಳು ಈ ವರ್ಷ ಆಯ್ಕೆಯಾಗಿದ್ದಾರೋ, ಪ್ರತಿಭಾ ಪುರಸ್ಕಾರ ಇರ್ಬೋದು, ನೌಕರ ಕ್ರೀಡಾಕೂಟ ಇರ್ಬೋದು, ವೈದ್ಯಕೀಯ ಏನು ಕಾರ್ಯಕ್ರಮಗಳಿರ್ಬೋದು, ಎಲ್ಲವನ್ನು ಕೂಡ ನೀವು ನಿಯಮಾನುಸಾರ ಮಾಡಿ, ಜೊತೆಗೆ ಮಾದರಿ ಸಂಘವಾಗಿ ಕನಕಪುರ ತಾಲೂಕನ್ನು ಮತ್ತೊಮ್ಮೆ ನೀವು ಎರಡನೇ ಬಾರಿ ನೀವು ತಾಲೂಕು ಅಧ್ಯಕ್ಷರಾಗಿದ್ದೀರಾ, ಆ ಅವಧಿನಲ್ಲಿ ಉತ್ತಮವಾಗಿ ನಡ್ಸ್ಕೊಂಡು ಹೋಗಿ ಅಂತ ಹೇಳ್ತಾ, ಜೊತೆಗೆ ಏನು ಕನಕಪುರ ತಾಲೂಕಿನಲ್ಲಿ ಒಂದು ವಿಶೇಷ ತಾಲೂಕು ನಿಮ್ಗೆ ಗೊತ್ತಿದೆ. ಎಲ್ಲ ನೌಕರರನ್ನ, ಪದಾಧಿಕಾರಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಏನು ಇಲಾಖೆಗಳಲ್ಲಿ ಕೆಲವೊಂದು ಕುಂದು ಕೊರತೆಗಳು ಬರುತ್ತೋ ಅದನ್ನ ಸಮನ್ವಯವನ್ನು ಸಾಧಿಸಿ ಯಾರಿಗೂ ತೊಂದರೆ ಆಗದ ರೀತಿನಲ್ಲಿ ನಡ್ಸ್ಕೊಂಡು ಹೋಗ್ಬೇಕಾಗುತ್ತೆ. ಜೊತೆಗೆ ವಿಶೇಷವಾಗಿ ಕಂದಾಯ ಇಲಾಖೆಯಲ್ಲಿ ಜೊತೆಗೆ ಕಳೆದ ವರ್ಷದಲ್ಲಿ ಎರಡು ಅಹಿತಕರ ಘಟನೆಗಳು ನಡೀತು. ಇನ್ನು ಮುಂದೆ ಆ ರೀತಿ ಘಟನೆಗಳು ನಡೆಯದ ರೀತಿ ನಮ್ಮ ನೌಕರರಿಗೂ ಕೂಡ ಒಂದಷ್ಟು ತರಬೇತಿ ಮುಖಾಂತರ ನೀವು ಸಜ್ಜುಗೊಳಿಸ್ಬೇಕಾಗತ್ತೆ. ಯಾಕಂದ್ರೆ ನೌಕರರು ಹೊಸದಾಗೂ ಬಂದಿರ್ತಾರೆ, ಕೆಲವರು ಖಾಲಿ ಹುದ್ದೆಗಳ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಜನಗಳ ಜೊತೆ ಯಾವ ರೀತಿ ಸೌಹಾರ್ದಯುತವಾಗಿ ನಡ್ಕೊಬೇಕು ಅನ್ನೋದನ್ನ ಒಂದು ತರಬೇತಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಅಂತ ನಾನು ಈ ಮೂಲಕ ನಿಮ್ಮನ್ನ ಕೋರ್ಕೊಳ್ತೀನಿ. ಅದನ್ನು ಬೇಕಾದ್ರೆ ನಾನು ಡಯಟ್ ಇಂದ ನಿಮ್ಮ ಲೆಕ್ಚರರ್ಸ್ನ ನಾನು ಕಳಿಸ್ಕೊಡ್ತೀನಿ. ಅದನ್ನ ಮಾಡಿ ಜೊತೆಗೆ ನೌಕರರನ್ನ ವಿಶ್ವಾಸಕ್ಕೆ ತಗೊಂಡು ಕನಕಪುರ ತಾಲೂಕು ಶಾಖೆಯನ್ನ ಮಾದರಿ ಶಾಖೆಯಾಗಿ ಮಾಡಿ ಅಂತ ಹೇಳ್ತಾ, ನನ್ನನ್ನು ಇಲ್ಲಿ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.